ನಮಸ್ಕಾರ ಸ್ನೇಹಿತರೆ, ಕನ್ಯಾ ರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯದ್ಭುತವಾದಂತಹ ವರಗಳು ಯಾವುವು? ಕನ್ಯಾ ರಾಶಿಯವರಿಗೆ ಶನಿದೋಷ ನಿವಾರಣೆಯಾಗಿದ್ಯಾ? ಕನ್ಯಾ ರಾಶಿಯವರ ಜೀವನದಲ್ಲಿ ಏನೆಲ್ಲ ಲಾಭಗಳು ಸಿಗುತ್ತೆ, ಏನೆಲ್ಲ ತೊಂದರೆಗಳನ್ನು ಎದುರಿಸಬೇಕಾಗಿ ಬರಬಹುದು, ಇವರ ಜೀವನ ಸುಖಮಯವಾಗಿ ಸಾಗಬೇಕು ಅಂತ ಹೇಳಿದ್ರೆ ಇವರು ಏನೆಲ್ಲ ಅಡೆತಡೆಗಳನ್ನು ಎದುರಿಸಬೇಕಾಗತ್ತೆ, ಇವರ ಜೀವನ ಶೈಲಿ ಎಂಥದ್ದು, ಇವರ ಸ್ವಭಾವ ಎಂಥದ್ದು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಕನ್ಯಾ ರಾಶಿಯವರಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಹೌದು, ಕನ್ಯಾ ರಾಶಿಯವರಿಗೆ ಭಗವಂತನು ಅತ್ಯದ್ಭುತವಾದಂಥ 6 ವರಗಳನ್ನು ಕೊಟ್ಟಿದ್ದು ಕನ್ಯಾ ರಾಶಿಯವರ ಜೀವನದಲ್ಲಿ ಎಲ್ಲವೂ ಕೂಡ ಅಂದುಕೊಂಡಂತೆ ಸಾಗ್ತಾ ಹೋಗುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಯಶಸ್ಸಿನ ಹಾದಿ ಸನ್ನಿಹಿತವಾಗೋದ್ರ ಜೊತೆಗೆ ಇವರು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಸಾಧಿಸ್ತಾರೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರು ಕೂಡ ಅದರಲ್ಲಿ ಲಾಭವೇ ಸಿಗ್ತಾ ಹೋಗುತ್ತೆ. ಹಣಕಾಸಿನ ಸ್ಥಿತಿ ಸಾಕಷ್ಟು ಲಾಭವನ್ನ ತಂದ್ಕೊಡುವತ್ತಾ ಹೋಗ್ತಾ ಇರುತ್ತೆ ಅಂತ ಹೇಳಬಹುದು. ನೀವಂದುಕೊಂಡಂತಹ ರೀತಿಯಲ್ಲಿ ಜೀವನ ನಡೆಸಲಿಕ್ಕೆ ಈ ಸಮಯದಲ್ಲಿ ನಿಮ್ಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಯಾಕಂತ ಅಂದ್ರೆ ನಿಮ್ಮ ಕಷ್ಟದ ಜೀವನ ಕಳೆದು ಇದೀಗ ಅದೃಷ್ಟ ಖುಲಾಯಿಸ್ತಾ ಇದ್ದು ಜಾಕ್ಪಾಟ್ ಕೂಡ ಹೊಡೆಯುತ್ತೆ ಅಂತ ಹೇಳಬಹುದು. ನಿಮ್ಗೆ ಬಂಪರ್ ಲಾಟ್ರಿ ಹೊಡೆಯಲಿದ್ದು ಭದ್ರ ಮಹಾಪುರುಷ ರಾಜಯೋಗದಿಂದಾಗಿ 800 ವರ್ಷಗಳ ನಂತರ ಅದೃಷ್ಟದ ಬೆಂಬಲ ಸಿಗ್ತಾ ಇದೆ. ಶತ್ರುಗಳ ಮೇಲೆ ನೀವು ವಿಜಯಶಾಲಿಗಳಾಗ್ತೀರಾ. ಧನಲಕ್ಷ್ಮಿಯ ಕೃಪೆಯಿಂದಾಗಿ ಮನೆಯಲ್ಲಿ ಹಣದ ಕೊರತೆಯೇ ಇರೋದಿಲ್ಲ. ಹೀಗಾಗಿ ನಿಮ್ಮನ್ನ ಅದೃಷ್ಟವಂತದ ರಾಶಿ ಅಂತ ಕರಿಬಹುದು. ಕೆಲವು ಗ್ರಹಗಳ ಸಂಯೋಜನೆಯಿಂದ ಅಭೂತಪೂರ್ವ ಯೋಗಗಳು ರೂಪುಗೊಳ್ತಾ ಇದೆ. ಹೀಗಾಗಿ 800 ವರ್ಷಗಳ ನಂತರ ಭದ್ರಪುರುಷ ಮಹಾರಾಜ ಯೋಗ ರೂಪುಗೊಂಡಿರೋದ್ರಿಂದ ಈ ರಾಶಿಯವರ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗಿ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು ನಡೀತಾ ಹೋಗುತ್ತೆ. ನೀವು ಜೀವನದಲ್ಲಿ ಹೊಸ ಹೆಜ್ಜೆಗಳನ್ನ ಇಡ್ತೀರಾ. ನಿಮ್ಮ ಸಂಗಾತಿಯೊಂದಿಗಿನ ಜೀವನವು ಸಂತಸದಾಯಕವಾಗಿರುತ್ತೆ. ಇದಲ್ಲದೆ ನಿಮ್ಮ ವೃತ್ತಿ ಪ್ರಯತ್ನಗಳು ಫಲಪ್ರದವಾಗುತ್ತೆ. ಈ ವರ್ಷ ಪುರುಷರು ಮತ್ತು ಮಹಿಳೆಯರಿಗೆ ವಿವಾಹ ಏರ್ಪಾಡಾಗುತ್ತೆ. ಅಂದ್ರೆ ಇಷ್ಟು ದಿನ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ, ಗುರುಬಲ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಮದುವೆಯ ಆಲೋಚನೆಯಲ್ಲಿ ಇಲ್ಲದೆ ಇರ್ತಕ್ಕಂಥವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಮದುವೆಯ ಆಲೋಚನೆ ಮಾಡ್ತಕ್ಕಂಥ ಒಂದಷ್ಟು ಅಂಶಗಳು ಶುರುವಾಗುತ್ತೆ ಅಂತ ಹೇಳ್ಬಹುದು. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಬಗೆಹರಿಯುತ್ತೆ. ಆದಾಯದಲ್ಲಿ ಭಾರಿ ಹೆಚ್ಚಳವಾಗುತ್ತೆ. ನಿಮ್ಮ ಜೀವನ ಮೊದಲಿಗಿಂತ ಸಂತಸಕರವಾಗಿರುತ್ತೆ. ಸ್ತ್ರೀ ಸಹವಾಸದಿಂದ ನೀವು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಪರಸ್ತ್ರೀ ವ್ಯಾಮೋಹ ಅಥವಾ ಪರಸ್ತ್ರೀ ಸಹವಾಸವನ್ನ ಬಿಟ್ಬಿಡಿ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸದಿಂದ ಸಂತಸ ಪಡ್ತಾರೆ. ನಿಮ್ಮ ಜೀವನ ಸಂಗಾತಿಯಿಂದ ನಿಮ್ಮ ಜೀವನವು ಹೊಸ ಎತ್ತರವನ್ನ ತಲುಪುತ್ತೆ. ಪ್ರತಿ ಹಂತದಲ್ಲೂ ನಿಮ್ಮ ಜೀವನ ಸಂಗಾತಿ ನಿಮ್ಮ ಜೊತೆಗೆ ನಿಲ್ತಾರೆ. ಕನ್ಯಾ ರಾಶಿಯವರಿಗೆ ಭದ್ರಪುರುಷ ಮಹಾಯೋಗದಿಂದ ಜೀವನ ಉತ್ತಮವಾಗೋದ್ರ ಜೊತೆಗೆ ವ್ಯವಹಾರಗಳು ಲಾಭದಾಯಕವಾಗುತ್ತೆ. ಕೆಲಸ ಮಾಡ್ತಕ್ಕಂಥವರಿಗೆ ತಮ್ಮ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗ್ತಾ ಹೋಗುತ್ತೆ. ಅನಿರೀಕ್ಷಿತ ಹಠಾತ್ ಆರ್ಥಿಕ ಲಾಭಗಳು ಉಂಟಾಗೋದ್ರ ಜೊತೆಗೆ ನಿಮ್ಮ ಆದಾಯದಲ್ಲಿ ಭಾರಿ ಏರಿಕೆಯನ್ನ ನೀವು ಕಾಣಬಹುದು.
ಇನ್ನು ನೀವು ವೃತ್ತಿ ಜೀವನವನ್ನ ಸಂಪೂರ್ಣವಾಗಿ ಬದಲಾಗುವಂತೆ ಮಾಡ್ಕೊಳ್ತೀರಾ. ವ್ಯವಹಾರಕ್ಕೆ ಅನುಕೂಲಕರವಾದಂತಹ ಸಮಯ ಇದಾಗಿದ್ದು ವೃತ್ತಿ ಜೀವನದ ಬಗ್ಗೆ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಇದು ನಿಮ್ಗೆ ಯೋಗದ ಅವಧಿಯಾಗಿದೆ. ಮದುವೆಗೂ ಸಹ ಇದು ಶುಭ ಸಮಯವಾಗಿದ್ದು ನೀವು ಅನೇಕ ಆರ್ಥಿಕ ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ತೀರಾ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನೀವೇನೇ ಮಾಡಿದ್ರೂ ಕೂಡ ನಿಮ್ಮ ಇಷ್ಟ ದೇವರನ್ನ ಅಥವಾ ಮನೆ ದೇವರನ್ನ ಒಮ್ಮೆ ಪ್ರಾರ್ಥಿಸಿ ಮುಡಿಪನ್ನ ಕಟ್ಟಿ ನಂತರ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ನಿಮ್ಗೆ ಸಾಕಷ್ಟು ಒಳಿತಾಗುತ್ತೆ, ಸಾಕಷ್ಟು ಲಾಭ ಇದೆ. ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಎಲ್ಲವೂ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ಆದಾಯದಲ್ಲಿ ಭಾರಿ ಹೆಚ್ಚಳವಾಗುವ ಎಲ್ಲ ಲಕ್ಷಣಗಳು ಗೋಚರವಾಗ್ತಿದ್ದು ದಿಢೀರಂತ ಆರ್ಥಿಕ ಲಾಭ ಉಂಟಾಗುತ್ತೆ ಅಂತ ಹೇಳಬಹುದು. ಪ್ರಮೋಷನ್ಗೆ ಅವಕಾಶಗಳು ಉದ್ಯೋಗಸ್ಥರಿಗೆ ಸಿಗ್ತಾ ಹೋಗುತ್ತೆ. ಆರ್ಥಿಕ ಸಮಸ್ಯೆಗಳು ಇದರಿಂದ ನಿವಾರಣೆಯಾಗುತ್ತೆ. ಇನ್ನು ನೀವು ಹಠಾತ್ ಧನಲಾಭ, ಸ್ವಂತ ವ್ಯವಹಾರದಲ್ಲಿ ಭಾರಿ ಆದಾಯ ಎಲ್ಲವನ್ನ ಕೂಡ ಗಳಿಸ್ತೀರಾ. ಹೂಡಿಕೆಯಿಂದ ಆದಾಯ ಹೆಚ್ಚಾಗುತ್ತೆ. ಒಟ್ಟಾರೆ ಹಣಕಾಸಿನ ದೃಷ್ಟಿಯಿಂದ ಈ ಸಮಯ ನಿಮ್ಗೆ ಬಹಳಷ್ಟು ಅನುಕೂಲಕರವಾಗಿದೆ. ಈ ಸಮಯದಲ್ಲಿ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದ ನ್ಯಾಯಾಲಯದ ಪ್ರಕರಣಗಳಿದ್ರೆ ನಿಮ್ಮ ಪರವಾದ ತೀರ್ಪು ಬರುತ್ತೆ. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ ಅಂತ ಹೇಳಬಹುದು. ನೀವು ಆರ್ಥಿಕ ಪರಿಸ್ಥಿತಿನ ಸುಧಾರಿಸ್ಕೊಳ್ತೀರಾ. ವ್ಯವಹಾರಸ್ಥರಿಗೆ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ. ಗುರುದೆಸೆಯಿಂದ ವಿವಾಹಿತರಿಗೆ ವಿವಾಹ ಯೋಗ ಇದೆ. ಭೂಮಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಹೆಚ್ಚಿನ ಲಾಭ ದೊರೆಯುತ್ತೆ. ಮನೆಯಲ್ಲಿ ಸಂತಸದ ವಾತಾವರಣ ಇರಲಿದ್ದು ಸುಖ ಸಂಪತ್ತು ವೃದ್ಧಿಯಾಗಲಿದೆ. ಬಿಸ್ನೆಸ್ ಸಂಬಂಧಿಸಿದ ಪ್ರಯಾಣದಿಂದ ಲಾಭ ಆಗುತ್ತೆ. ಹಣಕಾಸಿನ ಸ್ಥಿತಿ ಮೊದಲಿಗಿಂತ ಸುಧಾರಿಸೋದ್ರಿಂದ ಮನೆಯಲ್ಲಿ ಸಂತಸದ ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ಹೇಳಬಹುದು. ನೀವು ಇನ್ನೂ ಕೂಡ ಮದುವೆ ಆಗಿಲ್ಲ ಅನ್ನೋದಾದ್ರೆ ಮದುವೆಯ ಯೋಗ ಕೂಡಿ ಬಂದಿದ್ದು ನೀವಂದುಕೊಂಡವರನ್ನೇ ಮದುವೆ ಆಗುವ ಎಲ್ಲಾ ಲಕ್ಷಣಗಳು ಗೋಚರ ಆಗ್ತಿದ್ದು ನೀವು ಪ್ರೀತಿಸಿದವರನ್ನ ಮನೆಯವರು ಕೂಡ ಒಪ್ಪಿಕೊಳ್ತಾರೆ ಅಂತ ಹೇಳಬಹುದು. ಹಣದ ಕೊರತೆ ಇನ್ಮುಂದೆ ಯಾವುದಕ್ಕೂ ಕೂಡ ನಿಮ್ಮನ್ನ ಬಾಧಿಸೋದಿಲ್ಲ ಅಂತ ಹೇಳಬಹುದು. ನೀವು ಈ ಒಂದು ಸಂದರ್ಭದಲ್ಲಿ ಹೊಸ ರೀತಿಯ ಕೆಲಸ ಕಾರ್ಯಗಳನ್ನ ಆರಂಭ ಮಾಡಬೇಕು. ಹೊಸ ಹೊಸ ರೀತಿಯಾಗಿ ನೀವು ಯಾವುದೇ ರೀತಿಯ ವ್ಯವಹಾರವನ್ನ ಆರಂಭ ಮಾಡಬೇಕು ಅನ್ಕೊಂಡ್ರು ಕೂಡ ಹಣಕ್ಕೆ ಕೊರತೆ ಅನ್ನೋದೇ ಬರೋದಿಲ್ಲ. ಕಷ್ಟವಂತೂ ಹತ್ತಿರವೇ ಸುಳಿಯೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ವ್ಯವಹಾರದಲ್ಲಿ ಪ್ರಗತಿಯ ಅವಕಾಶ ಇದ್ದು ಶನಿಯು ಬಡವನನ್ನ ರಾಜನಾಗಿ ಮಾಡ್ತಾನೆ. ಇನ್ನು ನಿಮ್ಮ ಜೀವನವು ರಾಜರ ಜೀವನದಂತೆ ಆಗ್ತದೆ. ಶನಿದೇವರು ಪ್ರಸ್ತುತ ಗುರು ಮತ್ತೆ ಈ ಒಂದು ಕನ್ಯಾ ರಾಶಿಯಲ್ಲಿ ಕುಳಿತಿರೋದ್ರಿಂದ ನಿಮ್ಗೆ ಈ ಮುಂದಿನ 2.5 ವರ್ಷಗಳು ಏನಿದೆ ಸಾಕಷ್ಟು ಲಾಭ ಇರುತ್ತೆ. ಸಾಕಷ್ಟು ಅನಿರೀಕ್ಷಿತ ಇನ್ಕಮ್ ಅನ್ನ ನೀವು ನೋಡ್ತಾ ಹೋಗ್ತೀರಾ. 2.5 ವರ್ಷಗಳ ಕಾಲ ಒಂದೇ ರಾಶಿಯಲ್ಲಿ ಇರೋದ್ರಿಂದ ನಿಮ್ಗೆ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಶನಿದೇವ ಮಹಾದಶ, ಅಂತರ್ದಶ ಹಾಗೂ ಸಾಡೆಸಾತಿ ಅಥವಾ ದಯಾ ಬಂದಾಗ ಯಾವುದೇ ವ್ಯಕ್ತಿ ಅನೇಕ ರೀತಿಯ ದುಃಖ ಮತ್ತೆ ಸಂಕಟಗಳನ್ನ ಸಹಿಸ್ಕೊಳ್ಬೇಕಾಗತ್ತೆ. ಬಟ್ ಈ ರಾಶಿಯವರಿಗೆ ಶನಿಯ ಪ್ರಭಾವ ತುಂಬಾ ಚೆನ್ನಾಗಿದ್ದು ಯೋಜಿತ ಕೆಲಸದಲ್ಲಿ ಆರ್ಥಿಕ ಲಾಭವನ್ನ ಕಂಡುಕೊಳ್ತಾರೆ. ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಶನಿಯ ಆಶೀರ್ವಾದದಿಂದ ಕೆಲಸದಲ್ಲಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಉದ್ಯೋಗಿಗಳಿಗೆ ಬಡ್ತಿ ಸಿಗ್ತದೆ. ವ್ಯಾಪಾರ ಮಾಡ್ತಕ್ಕಂಥವ್ರು ಭಾರಿ ಮೊತ್ತದ ಹಣವನ್ನ ಹೂಡಿಕೆ ಮಾಡ್ತಾರೆ ಅಂತ ಹೇಳಬಹುದು.
ವಿಶೇಷ ಪ್ರಯೋಜನಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳಿದ್ದು ವ್ಯವಹಾರವನ್ನು ವಿಸ್ತರಿಸಲಿಕ್ಕೆ ಈ ಸಮಯ ತುಂಬಾ ಸಹಾಯಕವಾಗ್ತದೆ. ಈ ಸಮಯದಲ್ಲಿ ನೀವು ದೊಡ್ಡ ಹೂಡಿಕೆಯನ್ನು ಕೂಡ ಮಾಡಬಹುದು. ಮಕ್ಕಳು ವಿದ್ಯಾಭ್ಯಾಸವನ್ನು ವಿದೇಶದಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ಸಂದರ್ಭದಲ್ಲಿ ನೀವು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಗಮನವನ್ನ ಹರಿಸ್ಬೇಕಾಗುತ್ತೆ. ಯಾಕಂದ್ರೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಹೀಗಾಗಿ ಮಕ್ಕಳಿಗೆ ಏನ್ ಬೇಕೋ ಅದನ್ನ ಕೊಡುವತ್ತ ನಿಮ್ಮ ಚಿತ್ತವನ್ನ ಇಡಬೇಕು. ಮಾನಸಿಕ ಶಾಂತಿಯನ್ನ ಕಂಡುಕೊಳ್ತೀರಾ. ಪೋಷಕರೊಂದಿಗಿನ ಸಂಬಂಧಗಳು ಸುಧಾರಿಸುತ್ತೆ. ಆರ್ಥಿಕ ಲಾಭ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಉಂಟಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಪಿತ್ರಾರ್ಜಿತ ಆಸ್ತಿಯ ಲಾಭ ಇರೋದ್ರಿಂದ ಕೋರ್ಟ್ ಕಚೇರಿ ಅಲೆದಾಟ ತಪ್ಪುತ್ತೆ. ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಪ್ರಕರಣಗಳು ಇನ್ಮುಂದೆ ನಿಮ್ಮ ಪರವಾಗಿ ಹೋಗುತ್ತೆ. ಇನ್ನು ಸಹೋದರ ಸಹೋದರಿಯರ ನಡುವಿನ ಒಂದಷ್ಟು ಮನಸ್ತಾಪಗಳಿರಬಹುದು, ಒಂದಷ್ಟು ಅಡಚಣೆಗಳಿರಬಹುದು, ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ನಿವಾರಣೆಯಾಗುತ್ತೆ. ಈ ಸಂದರ್ಭದಲ್ಲಿ ಎಲ್ಲವೂ ನಿವಾರಣೆಯಾಗಿ ನೀವು ನೆಮ್ಮದಿಯುತ ಜೀವನವನ್ನ ನಡೆಸ್ತೀರಾ ಅಂತಲೇ ಹೇಳಬಹುದು. ನಿಮ್ಗೆ ರಾಜ ಗಜಕೇಸರಿ ಯೋಗದಿಂದಾಗಿ ನೀವು ಸಾಕಷ್ಟು ಲಾಭವನ್ನ ಪಡೆದುಕೊಂಡು ವ್ಯಾಪಾರದಲ್ಲಿ ವೃದ್ಧಿಯನ್ನ ಕಾಣ್ತೀರಾ. ಜ್ಯೋತಿಷ್ಯ ಪರಿಹಾರಗಳು ಕೂಡ ಈ ಒಂದು ಸಮಯದಲ್ಲಿ ನಿಮ್ಗೆ ಅನುಕೂಲವಾಗುತ್ತೆ. ಹೀಗಾಗಿ ಒಂದಷ್ಟು ಪರಿಹಾರಗಳನ್ನ ನಿಮ್ಮ ಜೀವನದಲ್ಲಿ ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ ಲಾಭ ಇದೆ. ಯಾಕಂತಂದ್ರೆ ಈ ಒಂದು ಕನ್ಯಾ ರಾಶಿಯವರಿಗೆ ಈ ಸಂದರ್ಭ ಬಹಳಷ್ಟು ಸುಸಂದರ್ಭವಾಗಿದ್ದು ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗೋದ್ರ ಜೊತೆಗೆ ಧನಪ್ರಾಪ್ತಿಗಾಗಿ ಉತ್ತಮ ಅವಕಾಶಗಳು ಸಿಗ್ತಾ ಹೋಗುತ್ತೆ ಅಂತ ಹೇಳಬಹುದು. ಇದೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯದ್ಭುತವಾದಂತಹ ವರಗಳಾಗಿದ್ದು ಕನ್ಯಾ ರಾಶಿಯವರು ಅನುಸರಿಸಿ ನಡೆದ್ರೆ ಕಠಿಣ ಪರಿಶ್ರಮಕ್ಕೆ ತಕ್ಕ ಉತ್ತಮ ಫಲಿತಾಂಶಗಳು ದೊರಕ್ತಾ ಹೋಗುತ್ತೆ. ನಿಮ್ಮ ಸುಖ ಸಮೃದ್ಧಿಗಾಗಿ ನೀವು ಖರ್ಚು ಮಾಡಿದ್ರೂ ಕೂಡ ನಿಮ್ಮ ಆದಾಯ ದುಪ್ಪಟ್ಟಾಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭವನ್ನ ಕನ್ಯಾ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಪಡೆದುಕೊಳ್ತಾ ಇದ್ದಾರೆ. ಧನ್ಯವಾದಗಳು.